ಇಳಕಲ್ ನಗರದ ಹೊರವಲಯದಲ್ಲಿ ಇರುವ ಕಿರಿಯಾಡ್ ಹೋಟೆಲ್ನಲ್ಲಿ ಉತ್ತರ ಕರ್ನಾಟಕ ಪ್ರಾಂತೀಯ ಪದ್ಮಶಾಲಿ ಸಂಘದ ಸಭೆ ನಡೆಯಿತು. ಈ ಸಭೆಯಲ್ಲಿ ಉತ್ತರ ಕರ್ನಾಟಕ ಪ್ರಾಂತೀಯ ಪದ್ಮಶಾಲಿ ಸಂಘದ ನೂತನ ಅಧ್ಯಕ್ಷರಾಗಿ ಶ್ರೀ ವೆಂಕಟೇಶ್ ಸಾಕಾ ಅವರನ್ನು ಆಯ್ಕೆ ಮಾಡಿದರು. ನಂತರ ಪದ್ಮಶಾಲಿ ಸಂಘದ ಪದಾಧಿಕಾರಿಗಳು ಸೇರಿ ನೂತನ ಅಧ್ಯಕ್ಷರಿಗೆ ಸನ್ಮಾನಿಸಿ ಗೌರವಿಸಿದರು. ಹಾಗೆಯೇ ಪದ್ಮಶಾಲಿ ಸಂಘದ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಪದ್ಮಶಾಲಿ ಸಂಘದ ಹಿರಿಯರು ಕೆ ನಾಗಪ್ಪ ಅವರು ಮಾತನಾಡಿ, ಉತ್ತರ ಕರ್ನಾಟಕದ ಪ್ರಾಂತೀಯ ಪದ್ಮಶಾಲಿ ಸಂಘದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಸಂತೋಷವಾಗಿದೆ, ಹಾಗೆಯೇ ಶುಭಾಶಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಪದ್ಮಶಾಲಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಾಜದ ಗುರು ಹಿರಿಯರು, ಯುವಕರು ಉಪಸ್ಥಿತರಿದ್ದರು.
ಅಂತ ಕಷ್ಟದಲ್ಲಿ 4ನೇ ಕ್ಲಾಸ್ ವಿದ್ಯಾಭ್ಯಾಸ, ಬಡತನ, ಕಿತ್ತಿ ತಿನ್ನಂತ ಬಡತನ, ಅಂತ ಬಡತನದಲ್ಲಿ ಊರು ಬಿಟ್ಟು ಹೋದ್ವಿ. ನನಗಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದವರು ಸಂಪೂರ್ಣ ಸಹಕಾರದಿಂದ ಇವತ್ತು ನಾವು ನಿಮ್ಮೆಲ್ಲರ ಹಿರಿಯರ ಆಶೀರ್ವಾದದಿಂದ, ಈ ಮಾರ್ಕಂಡೇಶ್ವರನ ಆಶೀರ್ವಾದದಿಂದ ಬೆಳಕಲಿಕ್ಕೆ ಅಲ್ಲಿ ಬೆಳೀಲಿಕ್ಕೆ ಅವಕಾಶ ಆಯಿತು ನಮಗೆ. ಹಾಗೆ ಇಲ್ಲಿ ಜಯರಾಮ್ ಅವರು, ರವೀಂದ್ರ ಸಗ್ಗಮ್ ಅವರು, ವೆಂಕಟೇಶ್ ಅವರು, ಕನೆಮನೆ ಗೋವಿಂದರಾಜ್ ಅವರು, ಅಲ್ಲಿರ್ತಕ್ಕಂಥ ಎಲ್ಲ ಉತ್ತರ ಕರ್ನಾಟಕ ಪ್ರಾಂತೀಯ ಪದ್ಮಶಾಲಿ ಸಂಘದ ಎಲ್ಲ ಜಿಲ್ಲಾ ಅಧ್ಯಕ್ಷರು, ಅವರು ಮಂಜುನಾಥ್ ಅವರು, ಮಂಜುಳಾ ಅವರು, ಎಲ್ಲರೂ ಇವತ್ತಿಗೆ ಈ ಕ್ಷಮೆ ಇರಲಿ, ಕ್ಷಮೆ ಯಾಚಿಸ್ತಾ, ಯಾಕಂದ್ರೆ ಭಾಳ ಸುಮಾರು ಒಂದು 8 ತಿಂಗಳಾಯ್ತಾ ಕನ್ವರ್ಟ್ ಮಾಡಿ ಯಾವ ಡೇಟಿಗೆ?
14 ತಿಂಗಳಾಯ್ತು.
ಇಲ್ಲ, 14 ಕನ್ವರ್ಟ್ ಮಾಡಿ 12 ತಿಂಗಳಾಗಿದೆ.
14 ತಿಂಗಳಾಯ್ತು.
ಅದು ಇಲ್ಲ, 14 ತಿಂಗಳಾಯ್ತು. ಸುಮಾರು ಒಂದು ಅಖಿಲ ಭಾರತ ಪದ್ಮಶಾಲಿ ಸಮಾಜದ ಅಧ್ಯಕ್ಷರು ಹೇಳಿದರು, ಕರ್ನಾಟಕ 3 ಜನ ಆಗಿದ್ದಾರೆ, ಮಾರ್ಕಂಡೇಯವರಾಗಿದ್ದಾರೆ, ಸಿಂಗನೂರು ವೆಂಕಟೇಶ್ವರ ಆಗಿದ್ದಾರೆ, ಇಲ್ಲ ರಾಠೋಡ್ ವೆಂಕಟೇಶ್ವರ ಆಗಿದ್ದಾರೆ, ಅದಾದಮೇಲೆ ಕೊಂಕಣಿ ಕಾಳಪ್ಪರಾಗಿದ್ದಾರೆ. ಹೈದರಾಬಾದ್ ಕರ್ನಾಟಕದ 3, ಬಾಂಬೆ ಕರ್ನಾಟಕದಾಗ ಯಾರಾಗಲಿ ಅಥವಾ ದಾವಣಗೆರೆ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಯಾರು ಒಬ್ಬರು ಮಾಡೋರಿದ್ದರೆ ಜವಾಬ್ದಾರಿ ಕೊಡೋಣ ಅನ್ನುವಂಥ ಮಾತನ್ನು ಇಲ್ಲಿ ಎಲ್ಲರೂ ವ್ಯಕ್ತಪಡಿಸಿದ್ರು, ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಹಾಗೆ ನೋಡೋಣಪ್ಪ, ಅವ್ರು ಮೀಟಿಂಗ್ ಕರೆಯೋಣ ಒಂದು ದಿವಸ, ಮೀಟಿಂಗ್ ಎಲ್ಲರ ಮಾಡೋಣ, ಎಲ್ಲಿ ಮಾಡ್ತೀವಿ ಅಲ್ಲಿ ಒಂದು ದಿವಸ ಡಿಸೈಡ್ ಮಾಡಿ ಹೇಳೋಣ ಅಂದ್ರೆ, ಇವತ್ತದು ಅದೃಷ್ಟವಶಾತ್ ಇವತ್ತು ಮೀಟಿಂಗು ಬಾಗಲಕೋಟೆ ಜಿಲ್ಲೆ ಆಯಿತು, ಜಿಲ್ಲೆ ಆಯಿತು. ಸಮಗ್ರ ಮೀಟಿಂಗಿನ ಜವಾಬ್ದಾರಿಯನ್ನು ಇಲ್ಲಿ ಲಕ್ಷ್ಮಣಪ್ಪವರು ಮತ್ತು ವೆಂಕಟೇಶ್ ಸಾಕವರು ತೊಗೊಂಡ್ರು. ಆ ಜಿಲ್ಲೆ ಇಲ್ಲಿರ್ತಕ್ಕಂಥ ಎಲ್ಲ ಜವಾಬ್ದಾರಿಯನ್ನು ತೊಗೊಂಡ್ರು, ಮೀಟಿಂಗು ನಡೆಸ್ಕೊಡ್ಲಿಕ್ಕೆ ಅನುವು ಮಾಡಿಕೊಟ್ರು. ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಅದ್ರ ಜೊತೆ ತಮ್ಮೆಲ್ಲ ಅಭಿಪ್ರಾಯ ಪ್ರಕಾರ ಅವ್ರನ್ನೇ ಉತ್ತರ ಕರ್ನಾಟಕ ಪ್ರಾಂತೀಯ ಪದ್ಮಶಾಲಿ ಸಂಘದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ನಾನು ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಅವರಿಗೆ. ಯಾಕಂದ್ರೆ ಅವ್ರು ಒಳ್ಳೆ ವ್ಯಕ್ತಿ, ಯಾರೇ ಅವ್ರ ಮನೆಗೆ ಹೋದ್ರು ವಾಪಸ್ ಬರಂಗಿಲ್ಲ. There high ಅಂಧೇರ್ ನಹಿ. ಅವ್ರು ಎಲ್ಲರೇ ಹೋಗಿದ್ರೆ ಹೊರಗೆ ಲೇಟ್ ಆಗ್ಬೋದು, there high ಅಂಧೇರ್ ನಹಿ. ಆ ಮನೆಗೆ ಹೋದ್ರೆ ನೀವು ಅಂಧೇರ್ ಅಂದ್ರೆ ಕತ್ಲನೇ ಇರಂಗಿಲ್ಲ, ನಿಮ್ಗೆ ಬೆಳಕಿರ್ತೈತೆ, ಏನಾದ್ರು ಇರಲಿ. ಅಥವಾ ಅಟ್ಲೀಸ್ಟ್ ತಮ್ಮ ಕೈಲೇ ಊಟ ಅವತ್ತು ರೆಡಿ ಆಗಿದ್ದಿಲ್ಲ ಅಂದ್ರೆ ಊಟ ಕೊಡ್ಲಿಕ್ಕಿಲ್ಲ, ಕುಂದರ್ಸಿ ಟಿಫನ್ ಮಾಡಿಸ್ತಾರೆ. ಟಿಫನ್ ರೆಡಿ ಆಗಿರ್ಲಿಕ್ಕೆ ಲೇಟ್ ಆಗಿತ್ತು ಅಂದ್ರೆ ಒಂದು ಕಪ್ ಚಹಾ ಕೊಡ್ತಾರೆ. ಚಹಾನು ತರಕ್ಕೆ ಲೇಟ್ ಆಗ್ತೈತೆ, ಗ್ಯಾಸ್ ಇದ್ದಿಲ್ಲ ಅಂದ್ರೆ ಒಂದು ಗ್ಲಾಸ್ ನೀರು ಕೊಡಿಸ್ತಾರೆ, ಹಂಗೆ ಕಳ್ಸ ಇಲ್ಲ. ಅಂಥ ವ್ಯಕ್ತಿಯವರು ಇವತ್ತು ನಮಗೆ ಈ ಉತ್ತರ ಕರ್ನಾಟಕ ಜವಾಬ್ದಾರಿ ತಗೊಂಡಿದ್ದು ಭಾಳ ಸಂತೋಷ, ನಮಗೆ ಅತೀವ ಸಂತೋಷ ಆಗಿದೆ.
ಅದ್ರ ಜೊತೆ ಅವರು ಬಂಧುಗಳು ಎಲ್ಲ ರೀತಿಯಿಂದ ಅವರು ಇಲ್ಲಿಂದ ಡೆಲ್ಲಿವರೆಗೂ ಅವರ ಶಕ್ತಿ ಇದೆ ಅವರಿಗೆ. ಪ್ರತಿಯೊಬ್ಬರು ಯಾರೇ ಹೋಗಲಿ ಬಡವರ ಮನೆಗೆ ಹೋದ್ರೆ, ಸಮಾಜದವ್ರು ಹೋದಾಗಂತೂ ಇನ್ನು ಹೆಚ್ಚಿನ ಜವಾಬ್ದಾರಿ, ಹೆಚ್ಚಿನ ಪ್ರೀತಿ ಅದು. ಇನ್ನು ಅಂಥ ವ್ಯಕ್ತಿ ಇವತ್ತು ನಮಗೆ ಅಧ್ಯಕ್ಷರಾಗಿದ್ದಕ್ಕೆ ಎಲ್ಲರೂ ಅಭಿನಂದನೆ ಸಲ್ಲಿಸೋಣ. ಆಮೇಲೆ ಅದರ ಜೊತೆಗೆ ಬಂದ್ರೆ ತಮ್ಮ ಕೈಲಿ ಆ ದೇವ್ರಿಗೆ ಏನು ಕೇಳ್ತೀವಿ ಅಂದ್ರೆ, ಎಷ್ಟರೇ ಬರಲಿ ಆದ್ರೆ ಆ ತಡ್ಕಣದ ಶಕ್ತಿ ನಮ್ಗೆ ಕೊಡಪ್ಪ ದೇವ್ರ ಅಂತ ಬೇಡ್ತಾರೆ. ಆ ಥರ ಎಲ್ಲರೂ ಸೇರಿ ಈಗೇನಿಲ್ಲ ಪ್ರಾಮಾಣಿಕವಾಗಿ ಈಗ ನಾವು ಹೇಳಿದ್ವಿ, ಜಯರಾಮ್ ಅವರು, ಸೋಮಶೇಖರ್ ಅವರು, ನಾವು ಒಂದು ಎಜುಕೇಷನ್ ಬಗ್ಗೆ ಹೇಳಿದ್ವಿ. ಸಾಹೇಬ್ರಿಗೆ ಹೇಳಿದೆ ನಾನು, ನಮ್ಮ ಮನೆಗೆ ಬಂದರು ಅವರು, ಸಿರುಗುಪ್ಪ ಅವರು, ರಾಜೇಶ್ ಅಂತೇಳಿ ಡಾಕ್ಟರ್ ಆಗ್ಯಾನ ಈಗ, ಡಾಕ್ಟರ್ ರಾಜೇಶ್ ಈಗ ಆತ ಒಬ್ಬ ಟೇಲರ್ನ ಮಗ, ಆತ ಒಬ್ಬ ಟೇಲರ್ನ ಮಗ ಸಿರುಗುಪ್ಪದವರು. ಹೇಳಿದ್ರಿ ಇವರು ಒಂದು ಪ್ರಪೋಸಲ್ ತಗೊಂಡ್ರು, ಹಿಂಗ್ರಿ ನಮ್ಮ ಹುಡುಗ ರ್ಯಾಂಕ್ ಸ್ವಲ್ಪ ಸಿಕ್ಕದೆ, ಅವನಿಗೆ 1 ಲಕ್ಷ ರೂಪಾಯಿ ದುಡ್ಡಿಲ್ಲ, ಅಥವಾ ಏನಾದರೂ ನಿಮ್ಮ ಮನೆಗೆ ಯಾರು ತಪ್ಪು ಮಾಡಿದ್ರೆ ಕ್ಷಮ ಮಾಡ್ತಿರಲ್ಲ, ಆ ರೀತಿ ಕ್ಷಮ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಯಾಕಂದ್ರೆ ಏನೇ ಇರ್ಬೋದು, ಆಗ್ತಿರ್ಬೋದು, ನಮ್ಮ ಬೆನ್ನು ನಮ್ಗೆ ಕಾಣಂಗಿಲ್ಲ, ನಾವೇನು ಮಾಡಿದ್ರು ಚೆನ್ನಾಗಿ ಕಾಣ್ತೀರಿ, ಎದುರಿಗೆ ಚೆನ್ನಾಗಿ ಕಾಣ್ತಿರ್ತೈತೆ, ಬಟ್ ನಮ್ಮ ಹಿಂದೆ ಏನಾಗ್ತದೆ, ಏನು ನಡೀತೈತೆ ಅಂತ ಗೊತ್ತಾಗಲ್ಲ. ಆದರೂ ಏನಾದರೂ ನನ್ನ ಸರ್ವೀಸ್ನಲ್ಲಿ ಸೇವೆ ಮಾಡುವಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ತಾವೆಲ್ಲರೂ ಕ್ಷಮಿಸಬೇಕಂತೇಳಿ ಹೇಳ್ತಾ, ಅದರ ಜೊತೆಗೆ ಹೇಳಿದರು, ಇವ್ರು ಹೇಳಿದ್ರು ನಮ್ಮ ಗಂಗಾವತಿಯಲ್ಲಿ ಅಂತ ನಾವು ಆದರೆ ಈಗ ಒಂದು 30ರಿಂದ 40 ಲಕ್ಷ ಸರ್ಕಾರದ ಫಂಡ್ ಅಂತ ರಿಸರ್ವ್ ಐತೆ. ನಾವು ಒಂದು 2 ಕೋಟಿ ನಮ್ಮಲ್ಲಿ 1.5-2 ಕೋಟಿ ದುಡ್ಡಾದ್ರೆ.